ಮಹಾಂತ ಬಂದಿಹನೇಳು ಬಾಗಿಲಿಗೆ, ಮಹಾಂತ ಬಂದಿಹನೇಳು ಬಾಗಿಲಿಗೆ, ನಿನ್ನ ನೆಪ್ಪಿಸಲೆಂದು ದಿವ್ಯ ಜೋಳಿಗೆ ಹಿಡಿದು, ನಿನ್ನ ನೆಪ್ಪಿಸಲೆಂದು ದಿವ್ಯ ಜೋಳಿಗೆ ಹಿಡಿದು, ಮಹಾಂತ ಬಂದಿಹನೇಳು ಬಾಗಿಲಿಗೆ, ಮಹಾಂತ ಬಂದಿಹನೇಳು ಬಾಗಿಲಿಗೆ. ಕಾಮಾದಿಗಳ ಗೆದ್ದು ಸ್ಥಿತ ಪ್ರಜ್ಞೆ ತಾನೆ, ಕಾಯದ ಕಲ್ಮಶವ ಕಳೆಯ ಬಂದಿಹನು. ಕಾಮಾದಿಗಳ ಗೆದ್ದು ಸ್ಥಿತ ಪ್ರಜ್ಞೆ ತಾನೆ, ಕಾಯದ ಕಲ್ಮಶವ ಕಳೆಯ ಬಂದಿಹನು. ಹೊನ್ನ ಬೇಡಲು ಅಲ್ಲ, ಅನ್ನ ಬೇಡಲು ಅಲ್ಲ, ಹೊನ್ನ ಬೇಡಲು ಅಲ್ಲ, ಅನ್ನ ಬೇಡಲು ಅಲ್ಲ, ಹಾಳು ಮಾಡುವ ಚಟವ ಬೇಡ ಬಂದಿಹನು, ಹಾಳು ಮಾಡುವ ಚಟವ ಬೇಡ ಬಂದಿಹನು. ಮಹಾಂತ ಬಂದಿಹನೇಳು ಬಾಗಿಲಿಗೆ, ಮಹಾಂತ ಬಂದಿಹನೇಳು ಬಾಗಿಲಿಗೆ.
ಹ್ಞೂ ಹ್ಞೂ ಆಯ್ತು.
ಬಾಯ್ ತಕೋ.
ಇಲ್ಲೆಲ್ಲ ದೊಡ್ಡಪ್ಪರು
ಏ ನೀನು ಚೀಟ್ ಬಿಡು, ಇನ್ ಮ್ಯಾಗಿಂದ ಚೀಟ್ ಚಟ ಬಿಟ್ಟು ಬಿಡಕ.
ಏನದ
ಚೇಟ ಚೀಟ್ ಇಲ್ಲ ತೆಗಿ.
ತಂಬಾಕ ಏ ಐತ್ ನೋಡಿಲ್ಲ,
ಏನ್ ಚೀಟ್ ತೆಗಿ, ತೆಗಿ ಚೀಟ್ ತೆಗಿ,
ಅಲ್ರಿ, ಅಲ್ಲ, ನಿಮ್ ಬಾಯಿ ನೋಡಿದ್ರ ಗೊತ್ತಾಕೇತ್ ನೀವು ಚೀಟ್ ತಿಂತೀರಿ ಅಂತ ಹೇಳಿ.
ಐತ್ ನೋಡ, ತೆಗಿ ತೆಗಿ ಅದ ತೆಗಿ
ಹೌದ್ರಾ?
ಚೀಟ್ ತೆಗಿ ಬಿಡು, ಚೀಟ್ ಎಲ್ಲ ಬಿಡು.
ತೆಗಿ. ಈಗ ತಂಬರಿ ಉಳಿದು
ಇದು ಮಹಾಂತ ಜೋಳಿಗೆ ತಗೊಂಬಂದೇರಿ ನಿಮ್ ಮನಿಗೆ, ಆಕಿ ಮನಿ ಬಾಗಿಲು ಬಂದಿತ್ತು.
ಹಾಕ್ಯಾರ ಹಾಕಿದ್ರೆ ಇನ್ ಮ್ಯಾಗಿಂದ ಕುಡಿಬೇಡ, ಇದನ್ನ ಚೀಟ ಮಾಡ್ಬೇಡ, ತೆಗಿ, ಹಾಕ್ಬಿಡು.
ತಡಿ, ಹಿಡ್ಕ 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 ಒಂದು.
ಅಲ್ಲಲ್ಲ,
ಅಲ್ಲಲ್ಲ, ಮೊದ್ಲು ಅವ್ರಿಗೆ ಹೇಳ್ರಿ.
ಈಗ ಇದನ್ನ ಇನ್ ಮ್ಯಾಗಿಂದ
ಡಾಕ್ಟರ್ ಮಹಾಂತಪ್ಪ ಅವರು ಮಹಾಂತ
ಇವತ್ತಿನಿಂದ ನಾನು
ಇವತ್ತ ಮಹಾಂತ ಸ್ವಾಮಿಗಳದು ಇದೈತಿ, ದಿನ ದಿನಾಚರಣೆ ಐತಿ,
ಜೋಳಿಗೆ ಹಿಡ್ದಿದ್ರಿಲ್ರಿ.
ಜನ್ಮದಿನ ಐತಿ ಇವತ್ತ.
ಜನ್ಮದಿನ. ಆ ಅಜ್ಜರ ಸಂಬಂಧ ನೀನ್ ಎಲ್ಲಾ ಚಟನ ಬಿಟ್ಬಿಡ್ತೀನಿ ಅಂತೇಳಿ ಬಿಟ್ಬಿಡೋದನ್ನ.
ಎಲ್ಲಾರ್ನು ಚಟ ಬಿಡ್ಸೋದಕ್ಕನ ನಿಮ್ ನಿಮ್
ಇನ್ಮೇಲಿಂದ ನಾನು ಯಾವುದೋ
ಹಾ,
ಮನಿಗ್ ಬಂದೀವಿ ನಾವು.
ಚಟ ಮಾಡಾಗಿಲ್ಲ.
ಯಾವ್ದು ಮಾಡಂಗಿಲ್ಲ ಅಂತ ಹೇಳು.
ಇಷ್ಟಲ್ಲಿ ವಿಜಯ ಮಹಾಂತೇಶ್ವರ ಜೋಳಿಗೆ ಪ್ರಮಾಣ ಮಾಡ್ತಿ
ಹಾ
ಚೀಟ್ ಬಿಡ್ಬೇಕ್
ಹ್ಮ್
ಅಂತೇಳ.
ಮತ್ತ, ಹಂಗ ಸುಮ್ನೆ ಹಾಕುದಲ್ರಿ, ಬಿಡ್ಬೇಕು
ಬರ್ರಿ.
ಹ್ಞೂ, ಎಲ್ಲಾರು ಆರಾಮ್ ಇರ್ಬೇಕನ್ನೋ ಸಂಬಂಧನ ಅವರು.
ಮತ್ತ. ಹೌದ್ರಿ, ಅದ್ನ ತಗೋ ರೂಢಿ ಮಾಡ್ಕೊಂತ ಹೋಗ್ರಿ.
ಹಾ ಏ ಸ್ವಲ್ಪ ಅಡ್ಕಿ ಚೀಟ್ ತಿನ್ನ, ಇದನ್ ಬಿಡು, ಇದನ್ನ ಹೆಂಗ್ ತಿನ್ನೋದಾಗಲ್ಲ.
ಅಡಿಕೆ ಅದ್ ಹಾಕೋರಿ, ಬೇ ಏನ್ರ ಹಾಕೋರಿ.
ಅಡ್ಕಿ ಚೀಟ್ ತಿನ್ನ, ಇದನ್ನ ತೆಗೆದ್ ಬಿಡು, ಗುಟ್ಕಾ ತಿನ್ಬೇಡ.
ಇವು ನೀರು ಕುಡಿ, ನೀರು ಕುಡಿ.
ಇದ ಶುಗರ್, ಇದ ಏನ ಕ್ಯಾನ್ಸರ್ ಹಾಕವ.
ಈಗೇನ್ ಬಾಯಾಗ ಇಟ್ಕೊಂಡಿರಿ, ಬಾಯಾಗ
ಬಾಯ್ ತಗೋ, ಬಾಯ್ ತಗೋ, ಬಾಯ್ ತಗೋ ಮೊದ್ಲು
ಚೀಟ್ ತಂಬಾವು ಚೀಟ.
ಚೀಟ್ ಹಿಡ್ಕ ಹಂಗ.
ಏ ಬಾರ ಮರ ನೀನ.
ಏ ಸಚಿನ್ ಟೇಲರ್ ನಿನ್ ತಗೊಂಡ್ ಬಂದ್ ಬಾಯ್ ಮುಟ್ಬಾರ್ದು
ಏ ಬಾಯ್ಲೆ.
ಹೌದ್ರಿ, ಎಲ್ಲದು.
ನೋಡು. ಹಾ ಓಂ ಶ್ರೀ ಗುರು ಬಸವಲಿಂಗ.
ಓಂ ಶ್ರೀ ಬಸವಲಿಂಗಾಯ ನಮಃ. ಓಂ ಶ್ರೀ ಬಸವಲಿಂಗಾಯ ನಮಃ.
ಮೇಲೆ ಏನೋ ತಿನ್ನಂಗಿಲ್ಲ ಅಂತ ಹೇಳ್ರಿ. ಹಿಡೀರಿ ಅದನ್ನ ಹೇಳ್ರಿ.
ಇನ್ನೊಮ್ಮೆ ನಾವು ಒಟ್ಟ ಹಾಕುದಿಲ್ಲ ಅಂತ ಹೇಳ್ಬೇಕು ನೀವು.
ಇಲ್ಲ ಇಲ್ಲ ಇಲ್ಲ,
ಇಲ್ಲ ಇಲ್ಲ
ನೋಡ್ರಿ ಇಲ್ಲಿ, ನೀವು ಹಾಕಿನೂ ಮತ್ ಮಾಡಿದ್ರಿ ಅಂದ್ರೆ ಉಪಯೋಗ ಇಲ್ಲ.
ಇರ್ಲಿ ಇರ್ಲಿ.
ಏ ಹಾಕ್ಬಿಡ, ಇದನ್ನ ಹಾಕಿದಿಲ್ಲ, ಚೀಟ್
ಇನ್ನೊಮ್ಮೆ ನಾನು ಮಾಡಾಗಿಲ್ಲ ಅಜ್ಜಾರ ಅಂತ ಹೇಳಿ.
ಹಂಗ
ಹಾಕಿದಿಲ್ಲ.
ಯಾಕನ ಹಾಕ್ಯಾನ
ದೂರಿಂದಾರ ಹೇಳ್ರಿ, ಇನ್ಮೇಲೆ ತಿನ್ನಂಗಿಲ್ಲ.
ಹಾ
ಕೈ ಮುಗಿದು ಹೇಳ್ರಿ.
ನಾ ಮತ್ ಮುಂದಿನ ವಾರ ಬರ್ತೀವ್ರಿ, ಈಗ ಬಿಟ್ಟಿರಿಲ್ಲ ಅಂತ ನೋಡ್ತೀವಿ.
ನೀವು ನೀವು ಒಂದ್ ಸ್ವಲ್ಪ ಮುಟ್ಬಿಡ್ರಿ, ಅದನ್ನ ಮುಟ್ರಿ ಮುಟ್ರಿ.
ಈಗ ಬಂದಿ ಅಂತ ಸುಮ್ ಹಾಕೋದಲ್ಲ. ಹಾ ಹಾ,
ತಿನ್ನಲಿಲ್ಲ, ತಿನ್ಬೇಡ.
ನಿಮ್ ಒಳ್ಳೇದಕ್ಕಲ್ಲ,
ಹಾ ಹ್ಮ್
ಸ್ವಚ್ಛ ಶಿಸ್ತು ನಿಮ್ ಸುತ್ತಲೂ ನೀವ ಸ್ವಚ್ಛ ಮಾಡ್ಕೊಂಡ್ರಿ ಅಂದ್ರೆ ನಿಮ್ಗ ಒಳ್ಳೇದಾಕೈತಿ.
ನಿಮ್ಗ ಒಳ್ಳೇದಾಗ ನಿನಗ
ನಿಮ್ ಒಳ್ಳೇದಕ್ಕ ಹೇಳುದು.
ನೀವ ತಂದು ಉಗುಳ್ತೀರಿ ಅಲ್ಲಿ ಮತ್ತೆ ಹೊಳ್ಳಿ.
ಅಡ್ಕಿ ಚೀಟ್ ತಿನ್, ನಿಂಗ್ ಚೀಟ್ ತಿನ್ಸ ಅನ್ಸಿದ್ರ ಅಡ್ಕಿ ಚೀಟ್ ತಿನ್ನ, ಒಟ್ಟ ಅದನ್ ಬಿಡು. ಏಲಕ್ಕಿ ಹಾಕಿ, ಲವಂಗ ಹಾಕಿ.
ಅವ್ ಕಲ್ಲಡಿಕೆ ಅದ್ ಇರ್ತಾವಲ್ರಿ, ಬಾಯ ಹಾಕೊಂಡ್ ಕುಂತ್ ಬಿಡ್ರಿ.
ಹಾ ಹಾ ಎಲೆ ಹಾಕಿ.
ಎಲಿ ಹಾಕೋರಿ, ಅಡಿಕೆ ತಿನ್ರಿ,
ಎಲಿ ಹಾಕೋ, ಅಡಿಕೆ ಹಾಕೋ.
ಎಲೆ ಹಾಕೋ, ಅಡ್ಕಿ ತಿನ್ನು, ಒಟ್ಟು ಗುಟ್ಕಾ ತಿನ್ಬೇಡ.
ಚಲೋ ಮಾಡ್ರಿ, ತಂಬಾಕ್ ಹಾಕೋಬ್ಯಾಡ್ರಿ.
ಹಾ.
ಇವು ಗುಟ್ಕಾ ನಿಮ್ಗ ಒಳ್ಳೇದಲ್ಲ.
ಒಳ್ಳೇದ.
ನಿಮ್ ಸಂಬಂಧನ. ಮತ್ತೇನ್ ಕುಡಿಯೋದದ ಐತೇನ್ರಿ? ಹಾ,
ನೀವು ಕುಡಿತಿದ್ರ ಅಲ್ಲಿ ಮತ್ತೆ ಯಾರು ಅದಾರ?
ಇಲ್ಲೊಂದ್ ಮನಿ ಐತಿ ಸುಂತ ಏತಮ್ಮ.
ನೀನು ಏನ
ಇಲ್ಲೇ ಅಣ್ಣಾರ ಒಳಗ್ ಹೋದ್ರಿ.
ಮಲ್ಕೊಂಡಾರ?
ಅವ್ರ ಅಣ್ಣ ಕರಿಬೇಕಲ್ಲ, ಮಾತಾಡಿ ಹೋದ್ರಿ ಅವ್ರು.
ಇಲ್ಲ, ಅವ್ರು ಮಲ್ಕೊಂಡಾರ ಮಲ್ಕೊಂಡಾರ ಬರ್ರಿ ಇಲ್ಲಿ ಮುಂದೆ ಮುಂದೆ. ಏಯ್, ನೀನು ಚೀಟ್ ಹಾಕೋತ ಎಲ್ಲಿ?
ಸರಿ, ಹಿಂದಕ್ಕಾಗ.
ಬಾ ಇಲ್ಲಿ, ಕೆಳಗಿಳಿ ಕೆಳಗಿಳಿ ಇಲ್ಲಿ.
ನೋಡಿಲ್ಲ, ಎಲ್ಲ ಎಷ್ಟು ಫ್ಲಾಟ್ ಮಾಡ್ಯಾರ.
ಬಾಯ್ಲೆ.
ಕೆಳಗಿಳಿ ಕೆಳಗಿಳಿ ಇಲ್ಲಿ. ಬಾ ಇಲ್ಲಿ ಬಾ. ಬಾ ಇಲ್ಲಿ. ಇನ್ ಮ್ಯಾಗಿಂದ ಚೀಟ್ ಬಿಟ್ಬಿಡು.
ಹ್ಞೂ ರೀ.
ಹಾ, ಮಾಂತ ಜೋಳಿಗೆ ಹಾಕ್ಬಿಡ ಎಲ್ಲ. ಬಾ.
ಮಮತಾ ಏನಂದ್ರೆ
ಕೇಳ್ತಿಲ್ಲ ಅಂದ್ರೆ ಮುಟ್ಟಿ ಪ್ರಮಾಣ ಮಾಡಿ ಬಾಯ್.
ಅಲ್ಲ, ಹಾಕದಂದ್ರೆ ಏನು ಬಿಟ್ಟದಲ್ಲ.
ಹಾ?
ಅಲ್ಲ, ಈಗ ಚೀಟ್ ಇಲ್ಲೋ ಏನ್ ಒಟ್ಟ ಇಲ್ಲಿ ಹಾಕುದಿಲ್ಲ ಅದನ್ನ ಬಾಯಾಗ ಐತಿ.
ಬಾಯ್ ಬಾ. ಹಾ?
ಹಂಗಲ್ರಿ, ಸ್ವಲ್ಪ ಸ್ವಲ್ಪ ಬಿಟ್ಕೊಂತ ಹೋಗಿರಿ ಅಂತ.
ಬಿಟ್ಕೊಂತ ಹೋಗ್ಬಿಡ ಅದನ್ನ ಚೀಟ್. ಬಾ ಬಾ ಇಲ್ಲಿ ಅವ್ರು ನಿಮ್ ಸಂಬಂಧ ಬಂದಾರ,
ಮಾಂತ ಜೋಳಿಗೆನ ನಿಮ್ ಮನಿಗ್ ಬಂದಿರ್ತೈತಿ.
ಬಾ ಬಾ, ಮನಿತನ ಮನಿತನ ಅಜ್ಜಾರ್ ಬಂದಾರ.
ಯಾರ ಸಲಾಗ ಅಲ್ಲ, ಅದು ಮನಿತನ ಬಂದಾರ. ಅಜ್ಜಾರ್ ಮುಟ್ಟು, ಇನ್ ಮ್ಯಾಗಿಂದ ಚೀಟ್ ತಿನ್ನಲ್ಲ ಅಂತೇಳಿ ಒಪ್ಗೆ.
ವಿಭೂತಿ ಹಚ್ಚಿ ಸರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನಾ ಅಟಾಟ ಕಡಿಮೆ ಮಾಡ್ಕೊಂತ ಹೋಗ್ತೀನಿ ಅಂತ ಒಂದ ದಿನಕ್ಕೆ ಆಗದೆ ಇದ್ರು ಇಟ್ಟಿಟ್ಟು ಒಟ್ಟ ಇನ್ ಬಿಡ್ಕೊಂತ ಹೋಗ್ತೀನಿ ಅಂತ
ಇಟ್ಕೋ, ಇನ್ ಮ್ಯಾಗಿಂದ ಚೀಟ್ ತಿನ್ನಂಗಿಲ್ರಿ ಅಂತೇಳ.
ಹೇಳ್ರಿ. ಹೇಳ್ರಿ, ಏನಾರ ಹೇಳ್ರಿ.
ಅಡಿಕೆ ಚೀಟ್ ತಿನ್ನ, ಅಡಿಕೆ ಚೀಟ್.
ಅಡಿಕೆ ತಿನ್ರಿ, ಅಡಿಕೆ ತಿನ್ರಿ, ಮತ್ತೇನಾರ ಬೇರೆ ತಿನ್ರಿ.
ಬಟ್ ಹಾ, ಏ ಚೀಟ್ ಅಲ್ಲ, ಗುಟ್ಕಾ.
ಏ ಸುಮ್ಮ ಅಲ್ಲ ಅನ್ನು.
ಗುಟ್ಕಾ ಬಿಡ ಅದನ್ನ. ಹಾ ಹಾ, ಹೇಳ, ಇನ್ ಮ್ಯಾಗಿಂದ ಚೀಟ್.
ಏ ಹೇಳ್ರಿ ಹೇಳ್ರಿ, ನಿಮ್ ಒಳ್ಳೇದಕ್ಕಲ್ಲ ಹೇಳೋದು.
ಹ್ಮ್ ಅಡಿಕೆ ಚೀಟ್ ತಿನ್ನ, ಆದ್ರ ಚ- ನೆನಪಾದ್ರ ಅಡಿಕೆ ಚೀಟ್ ತಿನ್ನ.
ಹಿಂಗ ನಿಮ್ಗ್ ಹಾಕೋಬೇಕ ಅನಸ್ತಾ ಸ್ವಲ್ಪ ಅಡ್ಗಿ ಹಾಕೋರಿ.
ಹಾ, ಅಡಿಕೆ ಚೀಟ್ ತಿನ್ನ, ಏಲಕ್ಕಿ ತಿನ್ನ, ಲವಂಗ ತಿನ್ನ.
ರೊಕ್ಕ ಉಳಿತೈತಿ, ಗುಟ್ಕಾ ಬಿಡ, ಗುಟ್ಕಾ ಹಾಕು.
ಹಾ, ಅದನ್ನ ಬಿಡು, ಅದನ್ನ ಮಾಡ್ಬೇಡ. ಅದಕ್ಕೆ ಕ್ಯಾನ್ಸರ್ ಆಗತ್ತ. ಅದ್ರ ಸಂಬಂಧ ಬಂದಾರ ಅವ್ರು. ಇವರೆಲ್ಲ ಎದಕ್ ಬಂದಾರ? ಚಂದಕ್ ನಿನ್ನ ಆರೋಗ್ಯ ಸಂಬಂಧಕ್ಕ. ಹಾ ಹ್ಞೂ, ಮತ್ತ ಸಣ್ಣ ವಯಸ್ಸು ನಿನ್ ನೋಡಿ ಮಗ ಕಲಿತ ನಾಳೆ ಅದು ಆಗ್ಬಾರ್ದಂತ ಕೆ- ಬಂದಾರ ಅವ್ರು.
ಎಷ್ಟು ಸಣ್ಣ ಸಣ್ಣ ವಯಸ್ಸಿನವ್ರ ಏನೇನ್ ಹಾಕ್ತಾರ ಈಗ. ಎಷ್ಟು ಹೆಲ್ತ್ ಚಲೋ ಇಟ್ಕೊಂಡ್ರು.
ಹಾ ಹಾ,
ನೀವು ಹೇಳ್ಕೊತ ಇರ್ರಿ.
ಬಾಲಿ ಮಂತು ಒಂಟು.
ಅವ್ರು ಹೇಳಿದ್ರು ಮತ್ತ ಅವ್ರು ಕೇಳ್ಬೇಕಲ್ಲ
ಹೇಳ್ರಿ ಒಂದಿಷ್ಟ. ಹಾ, ಇನ್ ಮ್ಯಾಗಿಂದ ಮಾಡಕ್ ಹೋಗ್ಬೇಡ.
ಹೇಳ್ರಿ ಮಠಕ್ಕೆ ನೀವು ಅಜ್ಜ ಜೋಳಿಗೆ
ಆ ಕಡೆ ಸೈಡಿಗಾರ ಅವರು.
ಅಡಿಕೆ ಚೀಟ್ ತಿನ್ನ ಆದ್ರ ಬಿಡು ಅದನ್ನ.
ಈಗ ಜೋಳಿಗೆ ಮುಟ್ಟಿವಲ್ಲ ಅನ್ನೋದೊಂದ್ ತಲೆಗ.
ಹಾ.
ಅವ್ರ ಆ ಕಡೆ ಹೋದ್ರ ಈ ಕಡೆ ಕರ್ಕೊಂಬಂದಿದ್ ಚಲೋ ಆತ್ ನೋಡ್ರಿ. ಬರೀ ಅಲ್ಲಿ ಅಷ್ಟ ರೆಡಿಯಾಗಿ ನಿಂತಿದ್ವಿ.
ನಮ್ಮಲ್ಲಿ ಒಂದಿಷ್ಟು ಭಾಳ ಮಂದಿ ಐತ್ರಿ.
ಬಾಳ ಅಲ್ಲಿ ಕಡೆ ಬಾಳ ಐತ್ರಿ ಅಲ್ಲಿ.
ಬರ್ರಿ, ನಾವ್ ನಿಮ್ ಮನೆ ಕಡೆನೆ ಜಗ್ತೀವಿ, ಆ ಕಡೆನೆ ಬರೋರಿದ್ವಿ.
ಅದ ರೀ ಅಲ್ಲೇ ನಾ ವಾಕಿಂಗ್ ಹೋಗ್ಬಿಟ್ಟೆ, ನಾನು ನೆನಪಾಯಿಲ್ರಿ.
ಅಲ್ಲೇ ಬಾಳ ಐತ್ರಿ.
ಅವತ್ತು ಫೋನ್ ಹಚ್ಚಿದ್ರ. ಚೀಟ್, ಗುಟ್ಕಾ ಇಲ್ಲ, ಡ್ರಿಂಕ್ಸ್. ಅದಕ್ಕೆ ಮಾಂತ ಜೋಳಿಗೆ ಮುಟ್ಟಿ ಇದು ಮಾಡಂತಂದ್ರೆ ಅದಕ್ಕೆ.
ಅವಾಗ ಮಾಡಿವ್ರಿ ಮೇಡಮ್.
ಮತ್ತೆ ಹೊಳ್ಳಿ ಏನು ಚಟ ಮಾಡಿಲ್ಲ. ಮಾಡ್ದ. ಶ್ರೀ ಗುರು ಬಸವಲಿಂಗಾಯ ನಮಃ. ಚಟ ಇದ್ದಿದ್ದು ಚೀಟ್ ತಿನ್ನೋದಿದ್ರ
ಅಂದ್ರ ಏನಾರ ಇದ್ರೂನು
ಹಾಂ
ನಿಮ್ಗೆ ಗೊತ್ತೈತಲ್ರಿ
ಅಲ್ಲ, ನಿಮ್ ಸಣ್ಣ ಮಕ್ಳಿದ್ರುನು
ಹಾಂ, ನಿಮ್ಗೆ ಒಳ್ಳೆ ಒಳ್ಳೇದಕ್ಕೆ ಕೇಳಕ್ಕೆ ಬಂದಿರಿ, ಇವತ್ತು ನೀವು ಬಂದ್ರಿ.
ಅಲ್ಲ, ಹಂಗಂತಲ್ಲ, ಅದನ್ನ ಮುಟ್ಟಿ ಹೇಳ್ಬಿಡ್ರಿ, ನಾ ಯಾವ್ದು ಚಟ ಮಾಡೋದಿಲ್ಲ, ಇನ್ನು ಇದ್ರೂನು ಬಿಡ್ತೀನಿ ಅಂತ.
ಇಲ್ರಿ, ಯಾವ ಚಟ ಇಲ್ಲ ಆಟ ಅಕ್ಕಾರ, ಯಾವ್ದಿಲ್ಲ ಕೇಳ್ರಿ ನೀವು, ಮೆಂಬರ್ಸ್ ಕೇಳ್ರಿ, ಯಾವ್ದಿಲ್ಲ ರೀ, ಯಾವ್ದಿಲ್ಲ, ಒಂದು ಅಡಿಕೆ ಚಟ ಇಲ್ಲ ಆಟ.
ಹೌದ್ರಿ? ಮಕ್ಳಿಗೆ ಇಲ್ಲಲ್ರಿ? ಹೌದ್ರಿ, ಆಯ್ತು.
ಮನ್ಯಾಗೆ ಇರ್ತದ.
ಆಗ ಅವ್ರು ತಗೊಳಕತ್ತಾರ ನೋಡ ಅಲ್ಲಿ ಓಡಕ್ಕ ನಿಂಗೆ. ಬಾರಿ ಇಲ್ಲಿ, ಬರ್ರಿ.
ಬರ್ರಿ ಬರ್ರಿ, ಚೀಟ ತಗೊಳಕತ್ತಾರ.
ಬಾಯ್ಗೆ ಏನೈತೆ ಉಗುಳ್ರಿ ಅದನ್ನ.
ಅಲ್ಲ ಅಜ್ಜಿ, ಗುಟ್ಕಾ ಹಾಕ್ತಿ?
ಅಲ್ಲ, ಹಾಕೊಂತೀರಿಲ್ಲ?
ಅಲ್ಲ, ಗುಟ್ಕಾ ಹಾಕೋತಿ?
ಯಾವಾಗಾರ
ಹಾ, ಈಗ ಬಾಯ್ ತಕೊ ಬಂದು.
ಬಾಯಿಗಿಂದ ಬಿಡ್ರಿ ಅದನ್ನ.
ಮನ್ಯಾಗ ಇರ್ತ ಕಾಯಿಪಲ್ಲೆ ಒಯ್ದು ಹಾಕೊಂತೀವಿ. ದಾರಿ ಬಿಡ್ರಿ ಒಂದ್ ಕಡೆ. ಬಾಯಲ್ಲಿ ನೋಡ್ರಿ, ಲೇ ಗುಟ್ಕಾ ಅದು ತಿನ್ನೋದು ನಿಮ್ಗೆ ಈಗೆಲ್ಲ ಎಷ್ಟು ಹೆಲ್ತ್ ಕೆಡ್ತೈತೆ ಗೊತ್ತ? ಅದ ಹತ್ತು ರೂಪಾಯಿ ಮನ್ಯಾಗ ಒಂದ್ ಕಾಯಿಪಲ್ಲೆ ಒಯ್ದು ಕೊಟ್ರಿ ಮಕ್ಕಳಿಗೆಲ್ಲ ಉಷ್ಟು ತಿಂತೀರಿ ಇಲ್ಲ? ಮತ್ತ ಅದ ಒಂದ್ ಹಣ್ಣಾರ ಒಯ್ದು ಒಂದ್ ಕಾಯಿಪಲ್ಲೆ ಅಷ್ಟ ರೊಕ್ಕದಾಗ ಮನಿ ನಡೆಸ್ತೀರಿ. ನೀವೆಲ್ಲ ಹೊರಗೆ ಇಲ್ಲಿ ಚಾ ಕುಡಿಯೋದು, ನೀವೆಲ್ಲ ತಿನ್ನೋದು ಮಾಡ್ತೀರಿ. ಮನ್ಯಾಗ ಏನ್ ಇದ್ದದ್ ನಡ್ಕೊಂಡು ಹೋಗ್ತಾರ ಇಲ್ಲಿ ಹೆಣ್ಮಕ್ಳು.
ಮ್ಯಾಲಿಡಿ ಮ್ಯಾಲೆ
ಮತ್ತ ಅದ ಹತ್ತು ರೂಪಾಯಿ ಒಯ್ದು ಕೊಟ್ರಿ ಅಂದ್ರ ಅವರಿಗೆ ಅದಕ್ಕೆ ದಿನಾ ಹತ್ತು ಇಪ್ಪತ್ತು ರೂಪಾಯಿ ಉಳಿತಂದ್ರ ನಿಮ್ಮ ಮನಿ ಉದ್ಧಾರ ಆಕೇತಿ.
ಈ ಕಡೆ ಬಾ.
ಅದಕ್ಕೆಲ್ಲ ನಿಮಗೂ ಒಳ್ಳೇದಲ್ಲ, ಮನಿ ಬಾರ್ಯಾಗ ಎಲ್ಲ ಹೆಂಡತಿ ಮಕ್ಳು ಎಷ್ಟ್ ಚಂದ ಇರ್ತೀರಿ ನೀವು. ಸ್ವಚ್ಛ ಶಿಸ್ತ ಇದ್ರಿ ಅಂದ್ರ ಶರಣರಕ್ಕಿರಿ. ಇವತ್ತ ದೊಡ್ಡ ಅಪ್ಪರ್ ಇದು ಹುಟ್ಟಿ ಹಬ್ಬ ಇವತ್ತು. ಅದಕ್ಕೆ ಮಾಂಸ ಜೋಳಿಗೆ ಇಟ್ಕೊಂಡ್ ಬಂದಿ. ಮಠದಿಂದ ನಾವು ಬಂದೀವಿ. ದೊಡ್ಡಪ್ಪ ಹೇಳ್ಯಾರ ಅಂತನ ಸಣ್ಣ ಅಪ್ಪರ್ ಕಳ್ಸ್ಯಾರ ನಮ್ಮನ್ನ. ಅದಕ್ಕ ಇನ್ ಮ್ಯಾಗ ಒಟ್ಟನ ಯಾವ ಚಟನೂ ಮಾಡುದಿಲ್ಲ. ಏನೇ ಇದ್ರೂನು ಚೀಟ್ ತಿನ್ನೋದು ಅದ ಹೆಂಡತಿ ಮಕ್ಕಳನ್ನ ಚಂದಾಗ ನೋಡ್ಕೊಂತೀನಿ, ಅವ್ರಿಗೆಲ್ಲ ತಂದ್ ಹಾಕ್ತೀನಿ ಅಂತ ಹೇಳಿ ಅಲ್ಲಿ ಮುಟ್ಟಿ ಹೇಳ್ಬಿಡ್ರಿ. ಹೌದ್ರಿ? ಪ್ರತಿ ದಿನ ಕಾಯಿಪಲ್ಲೆ ತಗೊಂಬರ್ರಿ ಮನಿಗೆ. ಅದ ರೊಕ್ಕದಾಗನ ಮನ್ಯಾಗ ಕಾಯಿಪಲ್ಲೆ ತಗೊಂಬರ್ರಿ.
ಚೀಟ್ ಇದ್ರ ಹಾಕಿ ಬಿಡ್ರಿ.
ಮ್ಯಾಗಿಂದ ಮ್ಯಾಗಿಂದ ಚೀಟ್ ತಿನ್ನಂಗಿಲ್ಲ.
ವಿಭೂತಿ ಹಚ್ಚ.
ಹಾ.
ಮಕ್ಳು ಎಷ್ಟ್ ಜನ ಅದಾರ್ರಿ? ಹೌದ್ರಿ? ನೋಡ್ರಿ, ನಾಳೆ ನಿಮ್ಮನ್ ನೋಡಿ ಕಲಿಬಾರ್ದಿಲ್ರಿ ಅವ್ರು. ಹಾ ರೀ, ನಾ ಇನ್ನೊಮ್ಮೆ ಎಂಟು ದಿನಕ್ಕೆ ಬರ್ತೇವ್ರಿ.
ಚಪ್ಪಟ್ಲೆ ಇಡು.
ಏನು ಚಟ ಇರ್ಬಾರ್ದು ನೋಡ್ರಿ ಅನ್ನಾರ.
ಕುಡಿಯೋದು ಇಲ್ಲ.
ಅಣ್ಣಾರ, ನಿಮ್ಮದ್ರಿ ಏನ್ ಚಟ್ ಚೀಟದ್ ಹಾಕೊಂತೀರೇನ್ರಿ? ಯಾವ ಅದ್ನ ಬಿಡ್ರಿ, ಅದ್ನ ಬಿಡ್ರಿ, ಯಾವಾಗಾರ ಒಮ್ಮೆನೂ ಬಿಡ್ರಿ.
ಮತ್ತೆ ಎಲ್ಲ ದೊಡ್ಡ ಮತ್ತೆ ನಾವು ಬೆಂಕಿ ಬಿದ್ದ.
ಏ, ಅದೇನಾಗಲ್ಲ ಹೇಳ್ರಿ.
ಅಲ್ಲ, ಅಡಿಕೆ ಅದ್ ಹಾಕೋರಿ. ಅಲ್ಲ, ಅಡಿಕೆ ಅದ್ ಹಾಕೋರಿ, ಅದೇದಕ್ಕೆ ಬೇಕು?
ನೀವು ಅಡಿಕೆ ಚೀಟ್ ಹಾಕೋರಿ ಬೇಕಂದ್ರೆ.
ಕಡಿಮೆ ಮಾಡ್ರಿ, ಹಾಕೋರಿ. ಒಳ್ಳೇದಲ್ಲ ಅಂದ್ರ ಅದ್ನ್ಯಾಕ?
ಹಾಕೋಬಾರ್ದಲ್ಲ, ನಿಮ್ಗ ಚಲೋ ಅಲ್ಲ.
ಯಾವಾಗ ನಾವು ಹಂಗ್ ಜಾಸ್ತಿ ಚಟ ಇಲ್ರಿ ನಮ್ಗೇನ್ ಕುಡಿಯೋದು ಪಡಿಯೋದು ಇಲ್ರಿ.
ಅದ್ನ ಚೀಟನ ಬಿಡ್ರಿ ಮತ್ತ.
ಅದು ಮತ್ತೆ ಬೆಂಕಿ ಕೈ ನಾವು
ಹಾ,
ಬರ್ರಿ ಅನ್ನಾರ, ಗಾಡಿ ಮೇಲೆ ಇದ್ದಾರೆ ಅನ್ನಾರ.
ಬಾರತಮ್ಮ, ನೋಡಿಲ್ಲ.
ಮತ್ತೆ ನನಗೆ ಹಬ್ಬ ಹೋಗ್ಬಾರ್ದು, ಏನಾರ ಹಾಕೊಂಡ್ಬಿಟ್ಟಿವ್ರಿ ಅನುವು ಮಾಡಿ.
ಹಂಗಲ್ರಿ, ನಿಮ್ಗೇನ್ ದೊಡ್ಡ ಅಲ್ಲ, ನಿಮ್ಗ್ ಬಾಳ ಇದಿಲ್ಲಲ್ಲ, ಬಿಟ್ ಬಿಡ್ರಿ ಅಂದ್ರೆ ಇಟ್ಟಿದ್.
ನೀವ್ ಹೇಳೋದ್ ತಪ್ಪಲ್ರಿ ಸ ಮೇಡಮ್ ಅವ್ರ. ಏನೋ ನಾವು ಅಲ್ಪಿದ್ದವ್ರು ಮಾಡ್ಕೊಂಬಿಡ ಬೆಂಕಿ ಕೈ ಹೇಳ್ತಾರೆ.
ಅಲ್ಲ, ಅಡಿಕೆ ಅಡಿಕೆ ಹಾಕೋರ್ ಬೇಕಂದ್ರ ಆ ಚೀಟ್ ಚೀಟ್ ಬಿಟ್ಬಿಡ್ರಿ. ವಿಮಲ್ ವಿಮಲ್ ಬಿಟ್ಟು ಬಿಡ್ರಿ, ಸಾಕು.
ಹಂಗ ಹಾಕೋಬಾರ್ದಂತ ಹೇಳಕ್ ಬಂದಿದ್ವಿ ಈಗ.
ಆಗೈತಿ, ಈಗ ಬಿಟ್ಟು ಬಿಡ್ರಿ ಈಗ.
ಮೇಡಮ್ ಅವ್ರ.
ಅಲ್ಲ, ಇದರಿಂದ ಕ್ಯಾನ್ಸರ್, ಇದರಿಂದ.
ನಿಮ್ಮ ಆರೋಗ್ಯ ಸಂಬಂಧ ಹೇಳಿ.
ಕ್ಯಾನ್ಸರ್ ಆಗ್ತಾವ, ಕ್ಯಾನ್ಸರ್ ಆಗ್ತಾವ. ಎಲ್ಲಾರು ನಮ್ ಸಂಬಂಧ ಬಂದಾರ, ಸ್ವಲ್ಪ ನೀವು ಬಿಟ್ಟು ಇದು ಮಾಡ್ಕೊಂಡ್ಬಿಡ್ರಿ. ಚೀಟ್ ಚೀಟ್ ಬಿಡ್ರಿ, ಚೀಟ್ ಬಿಟ್ಬಿಡ್ರಿ. ಅಡ್ಕಿ ಚೀಟ್ ಹಾಕೋರಿ, ಅಡ್ಕಿ ಚೀಟ್ ಹಾಕೋರಿ. ಅದ್ರ ಬದ್ಲಿ ಬೇಡ, ಬಿಟ್ಟು ಬಿಡ್ರಲ್ಲ ಹೇಳಿ.
ತಮ್ಮಲ್ಲಿ
ಇನ್ಮ್ಯಾಗಿಂದ ಅಜ್ಜರ್ದ ದಿನಾಚರಣೆ ಐತಿ ಇವತ್ತ. ಎಲ್ಲ ಬಿಟ್ನಂದ್ರ ನಿನಗೂ ರೊಕ್ಕ ಉಳಿತೈತಿ, ಮನ್ಯಾಗ ಚಂದ ಸಂಸಾರ. ಅದನ್ನ ಬಿಟ್ಟು ಬಿಡ್ರಿ ಈಗ ಇನ್ಮ್ಯಾಗಿಂದ ಬಿಡು. ಏನ ಮಾಂತ ಜೋಳಿಗೆ ಹಾಕಿ ಎಲ್ಲ ಬಿಟ್ಟು ಬಿಡ್ತೀನಿ ಅಂತ ಹೇಳಿ ಬಿಡು. ಏ
ಏ ಆಗೋದಿಲ್ಲ, ಅದ್ ಬೇಡ.
ಆಗ್ಲಾರ್ದ ಯಾವ್ದೈತಿ?
ಈಗ ಕಲಿಯುವಾಗ ಆಗೋದಿಲ್ಲ, ಕಲಿಯುವಾಗ ಹೆಂಗ್ ಕಲ್ತಿ ಮತ್ತ?
ಹಾ ಏ ಏ ಇಡ್ಕವೆ.
ಬಿಡೋದಾಗೋದಿಲ್ಲ ಅಂತೀಯಲ್ಲ, ಕಲಿಯುವಾಗ ಹೆಂಗ್?
ಏ
ಏ ಬಂದ್ರ ಬಾಯ್ಲೆ ಅವ ಯಾವ್ರ ಮರ ತೆಗಿಯಕ್ ಆಗಲ್ಲ.
ತಿಂತೈತಿ, ಕಾಯಿಪಲ್ಲೆ ತಿಂದು ತಿನ್ನು, ಇರ್ತಲ್ಲ ಮಗ ಅದನ್ನ ಚಂದಾಗ ನೋಡ್ಕೋ.
ಅಲ್ಲಪ್ಪ, ಈ ಹುಡುಗರ ಮುಂದೆ ಹೆಂಗ
ಹಾ ಮಗನ ಅಂತಾನಿಲ್ಲ, ಬಿಟ್ಟು ಬಿಡಪ್ಪ ಅಂತೇಳಿ.
ಅಲ್ಲ, ನಿಮ್ಮ ಆರೋಗ್ಯ ಚಲೋ ಐತಿ.
ನಿನ್ ಒಳ್ಳೆ ನಿನ್ನ ಒಳ್ಳೇದಕ್ಕ ಅವ್ರು ಇಷ್ಟೆಲ್ಲ ಎದಕ್ ಬಂದಾರ? ಹಾ
ಏ ಕಾಕ.
ನಿಂದ್ರಿ ಇಲ್ಲಿ. ಏ ನಿಂದ್ರಿ ಇಲ್ಲಿ. ಬಾಯ್ ಬಾಯ್ ನಿಂದ್ರ ಬಾ, ಇರ್ಲಿ, ಸುಮ್ಮ ಸುಮ್ಮ ಬಾಯಿಲೆ ನಿಂದ್ರಿ.
ಅವ್ರು ಮಾಡೋ ಚಟಕ್ಕ ನಾವ್ ಯಾಕೆ
ನೀವು ಅವ್ರು
ಈ ನಿನ್ನ ಗಂಡಗೆ ಹೇಳ್ಬೇಕ ತಿಳಿಸಿ.
ನೀವ್ ಹೇಳ್ಬೇಕು ಅವ್ನಿಗೆ. ನಾವ್ ಹೇಳಿ ಹೇಳಿದ್ನ ಅವ್ರು ಮಾತಿಗೆ
ಇನ್ ಮ್ಯಾಗಿಂದ ಬರ್ರಿ, ಅವರ ಮುಂದ್ ಬರ್ರಿ.
ಹಾ ರೀ.
ಅವ್ರ
ಬಿಟ್ಬಿಡ್ರಿ ಇನ್ ಮ್ಯಾಗಿಂದ ನೋಡ ಹೇಳತ್ತಿಕ್ಕ.
ಬಿಡೋದ್ ಆಗೋದಿಲ್ರಿ ಅಂದ್ರೆ ಯಾವ ಲೆಕ್ಕಪ್ಪ ಇದು ಹೇಳು.
ಈ ಸೋಪ್ ಅಡ್ಕಿ ಚೀಟ್ ಹಾಕೋ, ಎಲಿ ಹಾಕೋ.
ನೀನು ಅಡಿಕೆ ಚೀಟ್ ಹಾಕು, ಎಲಿ ಹಾಕು, ಅದನ್ನ ಕುಡಿಬೇಕು ಅನಸ್ದಾಗ ಅದನ್ನ ಕುಡಿ.
ಹಾ ಶ್ರೀ ಬಸವಲಿಂಗಾಯ ನಮಃ.
ಜೋಳಿಗೆ ಮುಟ್ಟಿ ಪ್ರಮಾಣ ಮಾಡಿಬಿಡು.
ಬಸವಲಿಂಗಾಯ ಇನ್ ಮ್ಯಾಗಿಂದ ನಾನು ಕೊಡೋದ್ ಬಿಟ್ಬಿಡ್ತೇನೆ. ಬಿಡು ಬಿಡು, ಏನಾಗಲ್ಲ.
ಏನು ಕೆಟ್ಟ ಆಗಂಗಿಲ್ಲ ನಿನಗ, ಚಲೋನ ಆಗತ್ತ.
ನಿನಗ ಒಳ್ಳೇದದ, ನಿನಗ ರೊಕ್ಕ ಉಳಿತೈತಿ. ಕಾಯಿಪಲ್ಲೆ ತಗೋ, ಆರಾಮಗ ಊಟ ಮಾಡ, ತೊಗೊಂಬಂದ್ ಏನಾರ ಹಾ ಒತ್ತಾಯ ಎಲ್ಲ ಮಾಡ.
ಒಟ್ಟ ಮಾಡಂಗಿಲ್ಲ, ಹೇಳ್ಬಿಡು.
ಇನ್ ಮ್ಯಾಗಿಂದ ನಾ ಬಿಟ್ಟು ಬಿಡ್ತೀನಿ, ಏನೇ ಇರ್ಲಿ ನನ್ನ ಚಟ ಬಿಟ್ಟು ಬಿಡ್ತೀನಿ ಅಂತೇಳಿ.
ನಾಲ್ಕ್ ದಿನ ತ್ರಾಸ ಆಕೇತ್ರಿ, ಆಮೇಲೆ ತಾಮನ ರೂಢಿ ಆಕೇತಿ,
ಒಂದ್ ದಿವ್ಸ ಎರಡ್ ದಿವ್ಸ ಒಂದ್ ದಿವ್ಸ ಎರಡ್ ದಿವ್ಸ ತ್ರಾಸ ಆಗತ್ತ.
ಆಮೇಲೆ ಮತ್ ಇದ ಅನಸ್ತೈತಿ.
ನೀನ್ ಅದ್ರ ಬದ್ಲಿ ಕೂಲ್ ಡ್ರಿಂಕ್ಸ್ ಕುಡಿ. ನಿನಗ ನೆನಪಾದ್ರ ಕೂಲ್ ಡ್ರಿಂಕ್ಸ್ ಕುಡಿ, ಸ್ವಲ್ಪ ಬಿಟ್ಟು ಬಿಡಕಂತಿ, ಏನಾಗಲ್ಲ.
ನಿಮ್ದೇನಾರ ಚಟ ಏನಿಲ್ಲ, ಬಾಯಾಗ ಏನೈತಿಲ್ಲ ಮತ್ತೆ?
ಹಾ ಇನ್ ಮ್ಯಾಗಿಂದ ನಾ ಮಾಡಂಗಿಲ್ರಿ ನಾನು.
ಬಸವಲಿಂಗ. ಹಲ್ಲ ನೋಡಿದ್ರೆ ಹೇಳ್ಬೋದು ನಿಮ್ದು, ಮತ್ತೇನಿಲ್ಲ ಅಂತ ಹೇಳ್ತೀರಿ.
ಹಾ ನಿನಗ್
ಇನ್ನೊಂದ್
ಅಲ್ಲ, ಹಲ್ಲನ ಸದ್ಯ
ಒಳ್ಳೇದಾಗತ್ತ, ನಿನ್ ಸಂಬಂಧ
ಎಂಟು ದಿನಕ್ ಬಂದ್ ಭೇಟಿ ಆಗ್ತೀವಿ, ಹೌದಾ? ಅಯ್ಯಪ್ಪಿ, ನಾ ಇಲ್ಲೇ ವಾಲ್ಮೀಕಿ.
ಸಂಜೆ ಮುಂದೆ ನೀನ್ ಸ್ವಲ್ಪ.
ಇಲ್ಲ ಅಂದ್ರೆ ಮಕ್ಳಿಗೆ ಗಾಡಿ ಪಾಡಿ ಎಲ್ಲ ಕಳ್ಕೊಂಡಿನಿ.
ಇವತ್ತ ಮಾಂತಪ್ಪ ಜನ ನಿನ್ ಮನಿಗ್ ಬಾಗ್ಲಿಗ್ ಬಂದಾನ.
ಪ್ರೀತಿ ಅನ್ನಕೇನ್ರಿ ಜಾಸ್ತಿ ಐತ್ರಿ ಅವ್ನ ಮ್ಯಾಗ ನಂಗ.
<laughs>
ಇಷ್ಟಪಟ್ಟು ಲಗ್ನ ಮಾಡ್ಕೊಂಡಿನ್ರಿ, ಕಷ್ಟ
ಈಗ ಮಾಂತಪ್ಪ ಜನ ಬಂದಾನ, ನಿಂಗೇನ್ ಇದನ್ ಮಾಡ್ಕೋಬೇಡ ಮನ್ಸಿಗೆ.
ಇಷ್ಟು ಮಂದಿ ಬಂದೀವಿ, ಚಲೋ ಆಗೈತೆ.
ನೇಳು ಬಾಗಿಲಿಗೆ ಕಾಮಾದಿಗಳ ಗೆದ್ದು ಸ್ಥಿತ ಪ್ರಜ್ಞೆ ತಾನೆ, ಕಾಯದ ಕಲ್ಮಶವ ಕಳೆಯ ಬಂದಿಹನು. ಕಾಮಾದಿಗಳ ಗೆದ್ದು ಸ್ಥಿತ ಪ್ರಜ್ಞೆ ತಾನೆ, ಕಾಯದ ಕಲ್ಮಶವ ಕಳೆಯ ಬಂದಿಹನು. ಹೊನ್ನ ಬೇಡಲು ಅಲ್ಲ, ಅನ್ನ ಬೇಡಲು ಅಲ್ಲ, ಹೊನ್ನ ಬೇಡಲು ಅಲ್ಲ, ಅನ್ನ ಬೇಡಲು ಅಲ್ಲ, ಹಾಳು ಮಾಡುವ ಚಟವ ಬೇಡ ಬಂದಿಹನು, ಹಾಳು ಮಾಡುವ ಚಟವ ಬೇಡ ಬಂದಿಹನು. ಮಹಾಂತ ಬಂದಿಹನೇಳು ಬಾಗಿಲಿಗೆ, ಮಹಾಂತ ಬಂದಿಹನೇಳು ಬಾಗಿಲಿಗೆ.
ಅಕ್ಕ ಬರ್ರಿ ನೀವು. ಒಟ್ಟ ತಗೊಳಂಗಿಲ್ರಿ ಮತ್ತೆ ಇವ್ರು ನಮ್ ಬಂದ್ ಹೇಳ್ತಾರ, ಇವ್ರು ನಮಗ ಬಿಟ್ಟಾರ ಇಲ್ಲ ಅಂತ ಹೇಳಿ.
ಹಂಗಿದ್ರ ಇದನ್ ಮಾಡ.
ಮತ್ ಚಾಲು ಮಾಡ್ಯಾರ ನೋಡ್ರ ಅವರ ಅಂತ.
ಮುಟ್ಟ ಸ್ವಲ್ಪ.
ಬರ್ರಿ ತಮ್ಮ.
ಇದನ್ನ ತೊಗೊಂಬರ್ತಾರ ಗಾಡಿ.
ಎಲ್ಲಿಟ್ಟಾಳಿಕ್ಕಿ?
ತಂಬಾಕನ ಹಾಕೋಬೇಡ್ರಿ, ತಂಬಾಕನ ಹಾಕೋಬೇಡ್ರಿ.
ಅಲ್ಲಿ ಸವಿತಾ ಆಂಟಿ ಕೈ ಕೊಡಪ್ಪಿ.
ಜೋಳಿಗೆ ಮುಟ್ಬಿಡ.
ತಿನ್ನಂಗಿಲ್ಲ ನೋಡಿ ಇನ್ನ ಒಟ್ಟ.
ಅದು ಮುಟ್ರಿ, ಅದ
ನಾಳಿಂದ ಅಲ್ಲ, ಈಗಿಂದನ.
ಬಸವಲಿಂಗಾಯ ನಮಃ.
ಅದನ್ನ ಮುಟ್ಟಪ್ಪ, ಜೋಳಿಗೆ ಜೋಳಿಗೆ ಮುಟ್ಟು.
ಇನ್ ಮ್ಯಾಲ ಮುಟ್ಟಂಗಿಲ್ಲ ಅಂತ ಹೇಳ.
ಮತ್ ಚಾಲು ಮಾಡ್ಯಾರ ನೋಡ್ರ ಅವರ ಅಂತ.
ಏ ಪ್ರಮೋದ, ಬಾಯಲ್ಲಿ ಚೀಟ್ ಹಾಕೋತೇನೆ.
ಬರ್ರಿ, ಏನು ಚಟ ಮಾಡುದಿಲ್ಲ.
ಕೇಳ್ತಾನ, ಬಾಯಿ ನೋಡಿ ಗೊತ್ತಾಗುತ್ತೆ.
ನೀವು
ಏ, ಇವ್ನ ಕೈಗೆ ಸಿಗಲ್ಲ, ಇವ್ನ ಹಾಕ್ತಾನ ನೋಡಿ.
ಏ ಒಬ್ಬೊಬ್ರ ಹೇಳ್ರಿ, ಕಲ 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 ಬಾಯ್ ಮಾಡಿದ್ರೆ ಏನ್ ಗೊತ್ತಾಗತ್ತೆ?
ಅಲ್ಲ, ನೀ ಚೀಟ್ ಹಾಕಲ್ಲ, ಸುಳ್ಳು ಹೇಳ್ಬೇಡ, ನಿನ್ ಬಾಯಿನಾಗ ಹೇಳ್ತಾ ಐತಿ.
ಹಾ, ಯಾಕೆ ಹೇಳ್ತಿ ಇಲ್ಲ ಅಂತ?
ಇನ್ನು ಎಷ್ಟು ನೀ ಈಗ ಇನ್ನು ಎಷ್ಟು ವಯಸ್ಸು?
ಬಿಡ್ತೀನಿ ಬೇಡ, ಇದನ್ನ ಮುಟ್ಟಿ, ಇದನ್ನ ಮುಟ್ಟಿ ಮಾತು. ಏ ಬೇಡ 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 ಬೇಡ.
ನೋಡಿ ಇಲ್ಲಿ ಎಲ್ಲಾರ್ ಮುಂದ್ ಹೇಳ್ರಿ, ಅದನ್ನ ಬಿಡ್ತೀನಿ ಅಂತ ಹೇಳಿ.
ಇನ್ ಮ್ಯಾಗಿಂದ ಅಡಿಕೆ ಚೀಟ್ ತಿಂತೀನಿ, ಚೀಟ್.
ಭಸ್ಮನೂ ಹಚ್ಚಲ್ಲ, ಏನು ಮಾಡಲ್ಲ, ನಮಗೆ ಮಾತು.
ಅಡಿಕೆ ಚೀಟ್ ತಿನ್ನ, ಪರ್ಮಿಷನ್ ಇದೆ. ಸೋಪಿನ ಚೀಟ್ ತಿನ್ನ, ಪರ್ಮಿಷನ್ ಇದೆ. ಅಡಿಕೆ ಎಲೆ.
ಅದನ್ನ ಗುಟ್ಕಾ ಒಂದ್ ಬಿಟ್ಟು
ಮುಟ್ಟಿ ಹೇಳ್ಬಿಡು, ಅದ್ನಟ ಮುಟ್ಟಿ ಹೇಳ್ಬಿಡು, ಮುಗೀತು. ಒಬ್ಬರನ್ನಾರು ಬಿಡಿಸ್ತೀವಲ್ಲ ಅನ್ನೋದು ಇದ ಇರ್ತೈತೆ ನಮಗೆ.
ನಾ ಗುಟ್ಕಾ ತಿನ್ನಲ್ಲ, ಗುಟ್ಕಾ ತಿನ್ನಮ್ಮ. ಇನ್ನೇನ್ ಹಿಂಗ್ ಹಿಡ್ಕ ಹೇಳ್ತೀನಿ, ಇನ್ ಮ್ಯಾಗಿಂದ ನಾನು ಗುಟ್ಕಾ ಒಟ್ಟ ತಿನ್ನಂಗಿಲ್ಲ, ಅಡಿಕೆ ಚೀಟ್ ತಿಂತೀನಿ. ತಿಂತಿಲ್ಲ.
ಅಲ್ಲಿ ನೋಡಿಲ್ಲ, ಮುಟ್ಟಿ ಅಂದ ಮೇಲೆ ಇನ್ನು ಒಟ್ಟ ಬಿಡ್ಬೇಕು.
ಮಂದಿ ನೋಡು, ಯಾಕ ತಾಯಿಗಳು ಬಂದಾರ, ತಾಯಿ ಇದ್ದಂಗೋ ಎಲ್ಲಾರು ತಾಯಿಗಳು ಅವರು. ಸುಮ್ಮನೆ ಇದಾನ?
ಬಂದಾರ ಅವ್ರು.
ಅಲ್ಲಿ ನೋಡ ಇಲ್ಲಿ.
ಏನ್ ಹೇಳಾಕತ್ತಿ? ಹಾ? ಇನ್ ಮ್ಯಾಗಿಂದ ಮಾಡೋಣ ಏನ ಏನ ಅಡಿಕೆ ಚೀಟ್ ತಿನ್ನಿ, ಚೀಟ್ ತಿಂತ ಅಂತಿದ್ರೆ ಸೋಪ್ ತಿನ್ನು, ಏಲಕ್ಕಿ ತಿನ್ನು, ಲವಂಗ ಹಾಕು. ಹಾ? ಏ ಏ ಗುಡುರ, ಲೇ ಗುಡುರ, ಏ ಬಾಯ್ಲ್ ಬಾಯ್ಲ್, ಏ ಬಾಯ್. ಬರ್ರಿ, ಇಲ್ಲೇ ಬರ್ರಿ. ಎರಡು ಬಿಡ್ಬೇಕ. ಹಾ ಹಾ, ಅಜ್ಜರ ಆಶೀರ್ವಾದ. ಇನ್ನೇ ಮುಟ್ಟಿ ಹೇಳ್ಬಿಡು ಇಲ್ಲಿ.
ಅದೇ ಮತ್ತೆ ಅವ್ರ ಆಶೀರ್ವಾದ, ಅದಕ್ಕೆ ಬಂದೀವಿ ನಾವು. ಗೊತ್ತೈತಿಲ್ಲ?
ಗೊತ್ತೈತಿ, ಆದ್ರ ಬಿಡಂಗಿಲ್ಲ, ಆದ್ರ ಬಿಡಂಗಿಲ್ಲ. ಹೇಳೋಕ್ಕಾರ ಬಿಡಂಗಿಲ್ಲ. ಅವ್ರು ಹೇಳೋಕ್ಕಾರ, ನಾವೇನ್ ಮಾಡೋದು? ಹೌದಲ್ಲ? ಹ್ಞೂ, ಮತ್ತ ಹೌದಲ್ಲ?
ಸಣ್ಣ ಸಣ್ಣ ವಯಸ್ಸಾಗ.
ಬಿಟ್ಟಿ ಇಲ್ಲ.
ಅಲ್ಲ, ಇಟ್ಟಿಟ್ಟು ಅದಿರಪ್ಪ, ಏನ್ ಚಟ ಮಾಡ್ತೀರಿ? ಶ್ರೀ ಗುರು ಬಸವಲಿಂಗಾಯ ನಮಃ.
ಅಪ್ಪಿ, ಹೊಳ್ಳಿ ಮುಟ್ಬೇಡ, ಹೊಳ್ಳಿ ಹಾಕೋಬಾರ್ದಪ್ಪಿ, ಹೊಳ್ಳಿ ಹಾಕೋಬಾರ್ದು.
ನಮಸ್ಕಾರ ಮಾಡು.
ಅಡಿಕೆ ಚೀಟ್ ತಿನ್ನು, ಇದನ್ ತಿನ್ನು.
ನೋಡಿಲ್ಲ, ಇಷ್ಟೆಲ್ಲಾ ಜನರು ನೋಡಿ ಕರೆ ಕೊಡ್ ಬಂದಾಳ ನನ್ ಮಗಗ ಒಂದಿಟ್ ಹೇಳ್ರಿ ಅಂತ ಹೇಳಿ. ಅಲ್ಲ, ನಿಮ್ಮ ಅವ್ವನ್ ಮತ್ ಏನ್ ಖುಷಿ ಕೊಟ್ಟು ಹೇಳಿ ನೋಡಮ್ಮ ನೀನು. ಏನ್ ಕೊಟ್ಟಿ? ಮತ್ ಕೊಟ್ಟಿಲ್ಲ ಅಂತ ಹೇಳ್ತೀಯಲ್ಲ, ಮತ್ ನಿನ್ಗ ಅನ್ಸುತ್ತೆ ನಮ್ಮ ಅವ್ವ ಹೊಟ್ಟೆ ಹುಟ್ಟಿದಕ್ಕೆ ಏನ್ ಮಾಡಿ?
ಒಂದ್ ತಿಂಗಳ.
ಒಂದ್ ತಿಂಗಳಲ್ಲ.
ಯಾರ ಮತ್ ಹೇಳಲ್ಲ.
ಅಡಿಕೆ ಚೀಟ್ ತಿನ್ನೋ ಮಾರಾಯ.
ತಮ್ಮ.
ಲವಂಗ ಏಲಕ್ಕಿ ತಿನ್ನು.
ಅಲ್ಲ, ಇದ್ ಯಾಕ ನೀ ನಂಬಿಕೆ ಹೇಳವಲ್ಲ ನಂಗ ಅನ್ಸಕತ್ತೈತೆ ನಮಗ.
ಬಸವಲಿಂಗ.
ಜೋಳಿಗೆ ಅಜ್ಜರ್ದೈತಿ, ಸುಳ್ಳು ಹೇಳ್ಬಾರ್ದು. ಏ, ಮುಟ್ಟಿ ಹೇಳಿ ನೋಡಮ್ಮಂತ, ನಮ್ಮ ಅವ್ವನ್ ಚಂದಂಗ್ ನೋಡ್ಕೋತೀನಿ ಅಂತ ಹೇಳಿ.
ಅವನ್ ನೋಡ್ಕೊಂಡ್ ಚಂದ ನೋಡ್ಕೊಂತ.
ಕುಡಿಯೋದು?
ಕುಡಿಯ ಬಿಟ್ಟನ್ರಿ ಮೇಡಮ್.
ನೋಡಿಲ್ಲ, ನಾ ಇನ್ನೊಮ್ಮೆ ಬರ್ತೀವಿ.
ನೀ ಚಂದ ಇರ್ಬೇಕು, ನೀ ಚಂದ ಇರ್ಬೇಕು.
ಯಪ್ಪ, ನಕಲಿ ಪಕಲಿ ಮಾಡಬೇಡ, ನಕಲಿ ಮಾಡೋದಲ್ಲ ಇದು. ನೋಡಪ್ಪ, ತಿನ್ಬೇಡ ಅಂತ ನಿಮ್ಮ ಚಲೋದಕ್ಕ ಹೇಳ್ತೀವಿ. ನಮಗೇನ್ ಮನಿ ಗಿನಿ ಬಿಟ್ಟು ಬಂದ್ರ ಕೆಲಸ ಇಲ್ಲ ಅಂತ ಅಲ್ಲ, ಅಲ್ಲಿ ಕಾಯಕತ್ತಾರ ನಾಷ್ಟಕ್ಕ ಪಾಷ್ಟಕ್ಕ ನಮ್ಮ ಮನ್ಯಾಗ. ನಿಮ್ ಚಲೋದಕ್ಕ ಹೇಳ್ತೀವಿ.
ಏನೋ ಹಾಕೋಬೇಡ್ರಿ,
ತಿನ್ನು, ಸೋಪ್ ತಿನ್ನು, ಏಲಕ್ಕಿ ಲವಂಗ ತಿನ್ನು.
ಒಟ್ಟೆ ಯಾವ್ದು ದೊಡ್ಡವರಾಗಿದ್ದು ಯಾವ್ದು ಚಟ ಮಾಡೋದಿಲ್ಲ ಅಂತ ಹೇಳಿ.
ಬಂಡಿ
ಕರೇನ?
ಮಾಡ್ಬೇಕ್ರಿ. ಏನ್ ನೋಡ್ರಿ, ಇಲ್ಲೆಲ್ಲ ಹಾರದ್ ಇಷ್ಟ ತಕೊಂಡ ಬಿದ್ದ.
ಇವ್ರದ ಅಂಗಡಿ ಐತಿ ಬಿಡ್ರಿ ಮನ್ಯಾಗ. ಮತ್ ಚೀಟ್ ಹಾಕ್ಯಂದ್ ಉಳಾರಿ ಬೈಬೇಕ್ರಿ ಇಲ್ಲಿ ಕುಂದ್ರಬೇಡ್ರಿ ಅಂತ ನಾತ್ ಬರ್ತಂತ.
ಹಂಗ ಮಾಡ್ಬಾರ್ದ್ರಿ ಅಣ್ಣಾರ. ಅಲ್ಲ, ನೀವ್ ಹಿಂಗ್ ಮಾಡಿದ್ರೆ ಕನ್ಯಾರ ಹೆಂಗ್ ಸಿಗ್ಬೇಕು ಹೇಳ್ರಿ? ಹೌದಿಲ್ಲ, ಕನ್ಯಾರ ಹೆಂಗ್ ಸಿಗ್ಬೇಕು? ಅಲ್ಲ ಅಲ್ಲ, ಕನ್ಯಾರ ಹೆಂಗ್ ಸಿಗ್ಬೇಕು ಹಿಂಗ್ ಚಟ ಅದು ಮಾಡಿದ್ರ? ಇಲ್ಲ.
ಭಾರತಮ್ಮ ಇಲ್ಲಿ ಹೊರಗೆ.
ಅವ ಒಟ್ ಪ್ರಮಾಣ ಮಾಡ್ದಾರೆ ಬಿಡ್ತೀನಿ ಅಂತ.
ಮತ್ತ್ ಹಲ್ ತಿಕ್ಕೊಡ್ರಿ, ಸ್ವಚ್ಛ ಬೆಳ್ಳಗ್ ಮಾಡ್ಕೊಂಡ್ ಬರ್ರಿ. ಅವ್ರಿಗೊಂದು ಪ್ರೈಸ್ ನೋಡಿ, ಬೆಳ್ಳಗ್ ಮಾಡ್ಕೊಂಡ್ ಬಂದ್ರೆ ನಿನ್ಗೊಂದು ಪ್ರೈಸ್ ಅದ್ರ ಕಡೆನೂ ಕೊಡಿಸ್ತೀವಿ.